ನದಿವನಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದನ ಹೊನ್ನಿನ ಗಣಿಯೇ.
ಸಹಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ
ಮೇಡಮ್.
ಈ ಕಡೆ ನೋಡಿ ಸರ್.
ಇದ್ದೇವೆ.
Ready, smile please. ಎಲ್ಲಾರ್ದು ಆಯ್ತನಪ್ಪ?
ಹಾಂ.
ಈ ಮಹಿಳಾ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಒಂದು.
Ready sir, smile please. Ready sir.
ಇಲ್ಲಿ International Women's Day program celebrate ಮಾಡಿದ್ವಿ. B M C R I Welfare Association ಅವರು ಕಂಡಕ್ಟ್ ಮಾಡಿದರು. ಸೊ ಈಗ ಇವತ್ತಿನ ದಿನ usually eighth March International Women's Day ಇರುತ್ತೆ. ಬಟ್ ಇವತ್ತು ನಾವು ಇಲ್ಲಿ ಎಲ್ಲ ನಮ್ಮ ಕಾಲೇಜ್ ಅಂತ ಮತ್ತು ಬೇರೆ ಎಲ್ಲ ವಿಮೆನ್ ವರ್ಕರ್ಸು, ವಿಮೆನ್ ಡಾಕ್ಟರ್ಸು ಮತ್ತು ನರ್ಸಸ್ಸು ಅವ್ರಿಗೆಲ್ಲ ಇವತ್ತು ಆನರ್ ಮಾಡಿದ್ವಿ. ಸೊ ಅವ್ರ ಕಾಂಟ್ರಿಬ್ಯೂಷನ್ಸು ನಮ್ಮ ಸೊಸೈಟಿಲಿ ಬಹಳ ಇಂಪಾರ್ಟೆಂಟು. ಸೊ ಅವ್ರು ಏನೇನು ಸ ಹೆಲ್ಪ್ ಮಾಡಿದ್ದಾರೆ, ಏನೇನು ಸಪೋರ್ಟ್ ಮಾಡಿದ್ದಾರೆ, ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ, ಅದನ್ನೆಲ್ಲ ಇವತ್ತು ಅವ್ರಿಗೆ ಆನರ್ ಮಾಡಿದ್ದೀವಿ. ಸೊ ಇವತ್ತು ಎಲ್ಲರಿಗೂ ಇದನ್ನ ಈ ವಿಮೆನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾ ಜೊತೆಗೆ ಅವ್ರಿಗೆ ಇವತ್ತೆಲ್ಲ ಕಲ್ಚರಲ್ ಪ್ರೋಗ್ರಾಮ್ ಸಹ ಅರೇಂಜ್ ಮಾಡಿದ್ದಾರೆ.
ಯಾವ ಸಾಧನೆ ಮಾಡ್ತಾರೆ
ಯಾ ಹಾಂ, ಅಲ್ಲ, ಪ್ರಶಸ್ತಿ ಅಂದರೆ ಅವರು ಅವ್ರದ ಕೆಲಸಗಳಲ್ಲಿ, ಕೆರಿಯರಲ್ಲಿ.
ಮಹಿಳೆಯರಿಗೆ? ಯಾವ ಸಾಧನೆಯಿಂದ ಅವರಿಗೆ ಪ್ರಶಸ್ತಿ ಕೊಟ್ಟರು ಕೆರಿಯರಲ್ಲಿ?
ಡಾಕ್ಟರ್ಸ್ ಇವಾಗ ಪ್ರಿನ್ಸಿಪಲ್, ನಮ್ಮ ಪ್ರಿನ್ಸಿಪಲ್ ಇದ್ದಾರೆ, ಆಮೇಲೆ ನರ್ಸಿಂಗಲ್ಲಿ ಸೂಪರಿಂಟೆಂಡೆಂಟ್ಸ್ ಇದ್ದಾರೆ, ಆಮೇಲೆ ಬೇರೆ ಫಾರ್ಮಸಿ ಅವರು ಇದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ಸು, ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ ಎಲ್ಲ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಅವರು ಬಹಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ it is ನಮ್ಮ responsibility, we have to bring them. ಯಾರ್ಯಾರು ತುಂಬ ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ B M C R I ನಡ್ಸೋಕ್ಕೆ, ಅವ್ರಿಗೆಲ್ಲ ಕರೆದು ಆನರ್ ಮಾಡೋದು ನಮ್ಮ ಜವಾಬ್ದಾರಿ.
ಯಾವ ವಿಭಾಗ ಸರ್ ಇದು?
ಒಳ್ಳೆ.
ಯಾವ ಹಾಸ್ಪಿಟ್ಲ್ ವಿಭಾಗದವರು?
ಎಲ್ಲ ಹಾಸ್ಪಿಟ್ಲ್ ಅವರು ಇದ್ದಾರೆ. ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ ಅವರು ಇದ್ದಾರೆ, ಮತ್ತು Victoria hospital, Vani Vilas hospital, Minto super speciality hospital ಮತ್ತು ಟ್ರಾಮಾ ಕೇರ್ ಸೆಂಟರ್, ಎಲ್ಲ ಹಾಸ್ಪಿಟಲ್ಸು ಸೇರಿ, plus nursing colleges, nursing school, ಎಲ್ಲ ಕಡೆ ಯಾರ್ಯಾರು nursing
Victoria, Minto.
So far life time achievement ಇದು.
ಲೈ ಒಂಥರ life time life time achievements ಅವ್ರಿಗೆಲ್ಲ ಎಂಟು ಜನಕ್ಕೆ ಮಾಡಿದ್ದಾರೆ ಈ ಸತಿ.
ಹ್ಞೂ. ಸರಿ ಸರಿ. ಸರಿ, ಧನ್ಯವಾದ ಸರ್.
ಎಷ್ಟು ಜನ ಸೇರಿದ್ರು?
ಇಲ್ಲಿ ಸುಮಾರು ಒಂದು ಒಂದು ಏಳ್ನೂರು ಎಂಟುನೂರು ಜನ ಸೇರಿದ್ರು ಎಲ್ಲ. ನಮ್ಮ ಇವತ್ತು ಸುಧಾಮೂರ್ತಿ ಅವ್ರು ಬರಬೇಕಿತ್ತು, ಏನೋ ಕಾರಣದಿಂದ ಬರೋಕ್ಕಾಗಲಿಲ್ಲ.
ವಿದ್ಯಾರ್ಥಿಗಳು. ಕೋಡ್ ಆಫ್ ಕಂಡಕ್ಟ್.
ಸೊ ಬೇರೆ ಫಂಕ್ಷನ್ ಡಿಗ್ನಿಟರೀಸ್ ಎಲ್ಲ ಸೇರಿಕೊಂಡು ಇವತ್ತು ಫಂಕ್ಷನ್ ಚೆನ್ನಾಗಿ ಮಾಡಿದ್ದೀವಿ. ಕಲ್ಚರಲ್ ಪ್ರೋಗ್ರಾಮ್ ಇನ್ನೂ ಕಂಟಿನ್ಯೂ.